ಕುಮಾರಸ್ವಾಮಿಯವರು ಕಾಂಗ್ರೆಸ್ ಅನ್ನ ಟೀಕೆ ಮಾಡ್ತಕ್ಕಂಥ ಯಾವುದೇ ನೈತಿಕ ಹಕ್ಕಿಲ್ಲ. ಒಂದು, ಅವರು ಯಡಿಯೂರಪ್ಪ ಬೊಮ್ಮಾಯಿಯವರು ಮಾಡಿದಂತ ಐದು ವರ್ಷದ, ಈಗ ನಾವು ಐದು ಗ್ಯಾರಂಟಿ ಕೊಟ್ಟಿದೀವಿ, ಆ ತರದ ಯಾವ್ದಾರ ಒಂದು ಗ್ಯಾರಂಟಿ ಕೊಡ್ಲಿಕ್ಕೆ ಆಗಿಲ್ಲ ಅವ್ರ ಕೈಲಿ. ಅವರು ಐದು ರೂಪಾಯಿ ಹಾಲಿಗೆ ಸಬ್ಸಿಡಿ ಮಾಡಿದ್ದು ಆರ್ನೂರು ಕೋಟಿ ಬ್ಯಾಲೆನ್ಸ್ ಇತ್ತು ಬಸವರಾಜ ಬೊಮ್ಮಾಯಿ ಟರ್ಮ್ ಮುಗಿಸಿದಾಗ. ಕುಮಾರಸ್ವಾಮಿಯವರು ಏನು ಸಾಲ ಮನ್ನಾ ಮಾಡಿದ್ರು ಅದರದ್ದು ಬಹುಶಃ ನಾನು ನಿಖರವಾಗಿಲ್ಲ, ಇನ್ನೂ ಎಂಟು ಸಾವಿರ ಕೋಟಿ ಬ್ಯಾಲೆನ್ಸ್ ಇರಬೇಕು ಅಂತ ಕಾಣುತ್ತೆ. ಹತ್ತು ಹದಿನೈದು ಸಾವಿರ ಕೋಟಿ ಅವ್ರು ಏನ್ ಮಾಡಿದ್ರು ಅದು ಬ್ಯಾಲೆನ್ಸ್ ಇತ್ತು. ನಮ್ಮ Siddharamiah ನವರು ಏನ್ ಅನೌನ್ಸ್ ಮಾಡ್ತಾರೆ ಅದನ್ನ ನಾವು ಆ ಇಯರ್ ಫೈನಾನ್ಷಿಯಲಿ ನಾವು ಕ್ಲಿಯರ್ ಮಾಡ್ತಾ ಇದ್ದೀವಿ. ಮುಂದೆನೂ ಅದೇ ತರ ನಮ್ಮ ಫೈನಾನ್ಷಿಯಲಿ ನಮ್ಮ ಮುಖ್ಯಮಂತ್ರಿಗಳು ಮಾಡ್ಕೊಂಡು ಹೋಗ್ತಾರೆ. ಇವರು ಆ ಐದು ವರ್ಷದಲ್ಲಿ ಇನ್ನ ಕಾಂಟ್ರಾಕ್ಟ್ಸ್ ಬಿಲ್ ಅನ್ನು ಸಹ ಒಂದು ಲಕ್ಷಕ್ಕೂ ಹೆಚ್ಚು ಕೋಟಿ ಎಲ್ಲಾ ಡಿಪಾರ್ಟ್ಮೆಂಟ್ ಇಂದ ಬ್ಯಾಲೆನ್ಸ್ ನಿಲ್ಸೋಗಿದ್ದಾರೆ. ಹಿಂದೆ ಯಾವತ್ತೂ ಇಷ್ಟೊಂದು ದೊಡ್ಡ ಅಮೌಂಟ್ ಇರ್ಲಿಲ್ಲ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೋಟಿ ಬ್ಯಾಲೆನ್ಸ್ ಉಳ್ಕೊಳ್ತಕ್ಕಂಥದ್ದು ನೋಡಿದೀವಿ. ಒಂದು ಲಕ್ಷ ಕೋಟಿ ಬ್ಯಾಲೆನ್ಸ್ ಉಳ್ಕೊಳ್ತಕ್ಕ ನೋಡಿದೀವಿ. ಯಾವ ನೈತಿಕವಾಗಿ ಅವರು ನಮ್ಮ ಪಕ್ಷವನ್ನ ಟೀಕೆ ಮಾಡ್ತಾರೋ ನನಗೆ ಗೊತ್ತಿಲ್ಲ.